ಅಯ್ಯೋ, ಈ ಹಾಳಾದ ಮಳೆ ಈಗಲೇ ಬರಬೇಕಾ? ಛತ್ರಿ ಬೇರೆ ತರಲಿಲ್ಲ ನಾನು. ಹೆಂಗೋ ಬರ್ತಾ ಈ ಬಾಳೆ ಎಲ್ಲ ಕಿತ್ಕೊಂಡು ಹಿಡ್ಕೊಂಬರಂಗಾಯ್ತು. ಬಿರಿಯಾನಿ ಆಹ್, ವಾಸನೆಗೆ ತಡ್ಕೊಳಕ್ಕಾಗ್ತಿಲ್ಲ. ಹೋಗಿ ಸಾಲ ತರಂಗಾಯ್ತು. ನಾನು ನೋಡ್ಕೋತೀನಂತ ಏನೋ ಜವಾಬ್ದಾರಿ ಒಪ್ಕೊಂಡ್ಬಿಟ್ಟೆ. ಆ ನನ್ನ ಹೆಂಡ್ತಿನೋ ಮನೇಲಿ ಏನೋ ಒಂದು ಬೇಯ್ಸ್ ಹಾಕೋದು ಬಿಟ್ಟು ಕತೆ ಪುರಾಣ ಹೊಡಿತಾಳೆ. ಮರ್ಯಾದೆಗೋಸ್ಕರ ಹೋಗಿ ಬಿರಿಯಾನಿ ತರಂಗಾಯ್ತು. ಸುಮ್ಮನೆ ಖರ್ಚು. ಅವರಿಬ್ರು ತಿಂತಾ ಇದ್ರೆ ನೋಡ್ತಾ ಕೂತ್ಕೋಬೇಕು ನಾನು. ಉಫ್, ಯಾವತ್ತೂ ಹಿಂಗೆ ಹೋಗಿ ಸಾಲ ಅಂತ ತಗೊಬಂದು ತಿಂದೋನಲ್ಲ, ಹೋಗಿ ಇವಾಗ ಸಾಲ ತರಂಗಾಯ್ತಲ್ಲ. ಹೆಂಡತಿ ಮಕ್ಳಿಗೂ ಒಂದಿನ ತಂದ್ಕೊಡ್ಲಿಲ್ಲ ನಾನು. ಅಯ್ಯೋ ಬೇಡ ಬಿಡು, ಅವನು ಎತ್ತಗಿದ್ದಿದ್ರೆ ಎಲ್ಲ ಮಾಡ್ತಿದ್ದೆ ನಾನು. ಮಾತಾಡ್ತಾರೆ ಮಾತಾಡ್ತಾರೆ. ಹಾಂ ಮಾಡ್ತೀನಿ ನನ್ನ ಹೆಂಡ್ತಿಗೆ ಇವತ್ತು ಹೊಟ್ಟೆ ಹುರ್ಕೊಂಡು ವಿಲಿ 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 ಅಂತ ಒದ್ದಾಡ್ಬಿಡ್ಬೇಕು. ನೋಡಪ್ಪ, ನನ್ನ ಗಂಡ ನನಗೆ ಅಂತ ಒಂದಿನ ಬಿರಿಯಾನಿ ತಂದ್ಕೊಡ್ಲಿಲ್ಲ, ಯಾರೋ ಮೂರನೇವ್ರು ತಂದ್ಕೊಟ್ಬಿಟ್ನಲ್ಲ ಅಂತ ವಿಲಿ ವಿಲಿ ಅಂತ ಒದ್ದಾಡ್ಬೇಕು ಅವಳು. ಹ್ಞೂ ಮಾಡ್ತೀನಿ ಇವತ್ತು. ಅಡುಗೆ ಮಾಡೋಕ್ಕಲ್ಲ ಅಂದಲ್ವೇನೆ, ನೋಡು ನೋಡು ಏನು ಮಾಡ್ತೀನಿ ಇವತ್ತಂತ. ಅಯ್ಯೋ ಬೇಗ ಬೇಗ ಮನೆಗೆ ಸೇರ್ಕೋಬೇಕಪ್ಪ. ಏನು ಇವತ್ತು ಇಷ್ಟೊಂದು ಮಳೆ? ಇಷ್ಟು ದಿನ ನೋಡಿದ್ರೆ ಅಂಥ ಬಿಸಿಲು, ಈಗ ನೋಡಿದ್ರೆ ಇದ್ದಕ್ಕಿದ್ದಂಗೆ ಮಳೆ ಮಳೆ ಗುಡುಗು ಮಿಂಚು. ಊರಲ್ಲಿ ನರಪಿಳ್ಳೆ ಓಡಾಡ್ತಿಲ್ಲ, ಒಬ್ಬರನ್ನ ಕಣ್ಣು ಕಾಣ್ತಾರ. ಹ್ಞೂ ಎಲ್ಲ ಮನೆ ಒಳಗಡೆ ಸೇರ್ಕೊಂಡವ್ರೆ.
ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ಏನ್ ತರಕ್ ಹೋಗಿರ್ಬೋದು? ಹ್ಮ್ ಚೆನ್ನಪ್ಪನ ಹೋಟ್ಲಲ್ಲಿ ಇಷ್ಟೊತ್ತಲ್ಲಿ ಮುದ್ದೆ ಬಸ್ಸಾರು ಬಿಟ್ರೆ ಬೇರೆ ಏನ್ ಸಿಗಲ್ಲ. ಹ್ಮ್ ಇನ್ನ ಸೋಮನ್ ಹೋಟ್ಲಲ್ಲಿ ಬಿರಿಯಾನಿ. ಹೇ, ಇವ್ರ ಬುಕ್ಕಕ್ಕೆ ಬಿರಿಯಾನಿ ಬಿರಿಯಾನಿ ತರಕ್ ದುಡ್ಡೆಲ್ಲ ಐತಿ ಇವ್ರ ಹತ್ರ. ಬಿರಿಯಾನಿ ಅಂತೂ ತರೋದಿಲ್ಲ. ಇನ್ನು ಇವಕ್ಕೆ ಬಸ್ಸಾರು ಮುದ್ದೆನೇ ಗತಿ. ಅದನ್ ತರಕ್ಕೆ ಈ ಮಳೇಲಿ ಹೋಗ್ಬೇಕಿತ್ತ. ಹ್ಮ್ ಬರ್ಲಿ ಬರ್ಲಿ ಬರ್ಲಿ.
ಹಬ್ಬಬ್ಬಬ್ಬ, ಏನು ಮಳೆ ಈ ಪಟ್ಟಿ ಸುರಿದು ಬಿಡ್ತಲ್ಲ. ಏನೇ ಹಂಗೆ ಕೆಕ್ಕರ್ಸ್ಕೊಂಡು ನೋಡ್ತಿದ್ಯಾ? ತಗೋ ಇದನ್ನ, ಬಿಸಿ ಬಿಸಿಯಾಗಿ ಬಿರಿಯಾನಿ ತಂದಿದ್ದೀನಿ ಸೋಮನ್ ಹೋಟ್ಲಿಂದ. ಅವರಿಬ್ರಿಗೂ ತಟ್ಟೆಗೆ ಹಾಕೊಂಡು ಕೊಡು, ಅಷ್ಟನ್ನ ಮಾಡು. ತಗೋ ಅಂದೆ. ಹಾ, ನಾನು ಅವ್ರನ್ನ ಮಾತಾಡಿಸ್ತಾ ಇರ್ತೀನಿ. ಅದು ಇದು ಏನಾರು ಅಂದು ಗಾನ್ಸಲಿ ಮಾಡಬೇಡ, ಮರ್ಯಾದೆಯಿಂದ ತಟ್ಟೆಗೆ ಹಾಕೊಬಂದು ಕೊಡು.
ಏನು ಬಿರಿಯಾನಿನ? ಬಿರಿಯಾನಿ ತಂದ್ಬಿಟ್ಟಿದಾರಲ್ಲ, ನಾನು ಅನ್ಕೊಂಡಿರ್ಲಿಲ್ಲ ಬಿರಿಯಾನಿ ತರ್ತಾರೆ ಅಂತ. ದುಡ್ಡೆಲ್ಲಿತ್ತು? ಇಷ್ಟು ವರ್ಷ ಹೆಂಡತಿ ಮಕ್ಳಿಗಂತ ಯಾವತ್ತಾದ್ರೂ ಹಿಂಗ್ ತಂದ್ಕೊಟ್ಟಿದಾರ? ಹೋಗಿ ಹೋಗಿ ಯಾವಳಿಗೋಸ್ಕರ ತಂದಿದ್ದೀರಾ? ಹ್ಮ್ ಮಾಡ್ತೀನಿ ನಾನು, ಮಾಡೇ ಮಾಡ್ತೀನಿ. ಬಿರಿಯಾನಿ ಬೇಕಾ? ಬಿರಿಯಾನಿ ಬಿರಿಯಾನಿನ ಕೊಡ್ತೀನಿ. ಆಹಾಹಾ, ಎಷ್ಟು ಗಮ್ಮ ಅಂತ ಐತೆ. ಇಂಥ ಊಟನ ಅವ್ರು ತಿನ್ನಕ್ ಬಿಟ್ಬಿಡ್ತೀನ? ಸಾಧ್ಯನೇ ಇಲ್ಲ. ಈ ಎರಡು ಊಟನ ಇವತ್ತು ನಾನೇ ಖಾಲಿ ಮಾಡ್ತೀನಿ. ಅದೇನಾದ್ರೂ ಮಾಡ್ಕೊಳ್ಳಿ. ಓ, ಆಹಾ, ಎಷ್ಟು ಸಖತ್ತಾಗಿತ್ತು ಬಿರಿಯಾನಿ. ನಮ್ಮ ಲಕ್ಷ್ಮೀನ ಹರೀಶನ್ ಇಬ್ರು ಇದ್ದಿದ್ದಿದ್ರೆ ಅವ್ರಿಗೆ ಕೊಡ್ತಾ ಇದ್ದೆ. ಏನ್ ಮಾಡೋದು, ಎತ್ತಿಡಕ್ಕಾಗಲ್ಲ. ಹರ್ಷಿತನ ಮನೆಗೆ ಹೋಗಿ ಮಲಗ್ಬಿಟ್ಟಿದ್ದಾರೆ. ಬೆಳಗ್ಗೆವರೆಗೂ ಎತ್ತಿಡೋಣ ಅಂದ್ರೆ ಹಳ್ ಕಿಲ್ಸ್ ಹೋಗ್ಬಿಟ್ರೆ ಇವಾಗ ನಾನು ತಿನ್ನಂಗಲ್ಲ, ಅವರು ತಿನ್ನಂಗಲ್ಲ. ಅದಕ್ಕೆ ನಾನೇ ತಿಂದು ಖಾಲಿ ಮಾಡಿಬಿಟ್ಟೆ. ಇವಾಗ ಇವಾಗ ಅದೇನು ತಿಂತಾರೋ ನಾನೇ ನೋಡ್ತೀನಿ. ನನಗೂ ವಿಪರೀತ ಹೊಟ್ಟೆ ಹಸ್ತಿತ್ತು. ಮನೇಲಿ ಬೇರೆ ಒಲೆ ಹಚ್ಲಿಲ್ಲ ಈ ಕೋಪಕ್ಕೆ. ಈಗ ಜೀವ ತಣ್ಣಗಾಯ್ತು.
ಲೇ ಜಯ, ಏನೇ ಮಾಡ್ತಿದ್ಯಾ? ತಟ್ಟೆಗೆ ಹಾಕೊಂತಾರದು ಇಷ್ಟೊತ್ತಾ?
ಲೇ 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 ಜಯ, ಎಂತ ಕೆಲಸ ಮಾಡ್ದೆ? ಅಯ್ಯೋ ನಿನ್ ಮನ್ಕಾಯಿ ಹೋಗ. ಅಲ್ಲ ಕಣೆ, ಅವ್ರಿಗಿಂತ ಬಿರಿಯಾನಿ ತಂದಿದ್ನಲ್ಲೇ, ಸೋಮನ ಅಂಗಡಿಯಿಂದ ಸಾಲ ಮಾಡಿ ತಂದಿದ್ದೆ, ಎಲ್ಲ ತಿಂತೆ ಕೂತಿದ್ಯಲ್ಲ ನೀನು. ಇವಾಗ ಅವ್ರು ಕೇಳಿದ್ರೆ ನಾನು ಏನಪ್ಪ ಹೇಳಲಿ ಶಿವನೇ?
ಅಯ್ಯೋ ಬಿಡ್ರಿ, ಅವ್ರಿಗೇನು ಬಿರಿಯಾನಿ ಕೊಡೋದು? ಅಲ್ಲ, ಇಷ್ಟು ವರ್ಷದಲ್ಲಿ ಯಾವತ್ತಾದ್ರೂ ನಮಗೆ ಹೆಂಡತಿ ಮಕ್ಕಳಿಗೆ ಅಂತ ಬಿರಿಯಾನಿ ತಂದು ಕೊಟ್ಟಿದ್ದೀರಾ? ರುಚಿಯಾದ ಊಟ ತಂದು ಕೊಟ್ಟಿದ್ದೀರೇನ್ರಿ? ಇವತ್ತು ಯಾರಿಗೋ ಕೊಡೋ ನೆಪದಲ್ಲಿ ತಂದಿದ್ರಿ. ನನಗೂ ಹೊಟ್ಟೆ ತುಂಬ ಹಸ್ತಿತ್ತು. ಬಿರಿಯಾನಿ ತಿನ್ನ ಇವಾಗ ನಿಮ್ಮ ಮೇಲಿರೋ ಕೋಪ ಎಲ್ಲ ಒಂಥರ ತಣ್ಣಗಾದಂಗೆ ಆಗಿದೆ. ಯಾಕೋ ಕೋಪನೇ ಬರ್ತಾ ಇಲ್ಲ. ಸಾಲ ಮಾಡಾದ್ರೂ ಬಿರಿಯಾನಿ ತಂದು ತಿನ್ಸಿದ್ದೀರಲ್ಲ. ಆಹಾ, ತುಂಬ ರುಚಿಯಾಗಿತ್ತು ರೀ, ತುಂಬ ರುಚಿಯಾಗಿತ್ತು. ಸೋಮಣ್ಣ ಚೆನ್ನಾಗಿ ಮಾಡ್ತಾನೆ ಅಡುಗೆ. ಈ ಮಳೆಗೂ ಅದಕ್ಕೂ ಚಳಿಗೂ ಆಹಾ ಬಿರಿಯಾನಿ ತಿಂತಾ ಇದ್ರೆ ಇನ್ನೂ ತಿನ್ಬೇಕು ಇನ್ನೂ ತಿನ್ಬೇಕಂತ ಅನಿಸ್ತಿತ್ತು ರೀ. ಅದಕ್ಕೆ ಎರಡು ಖಾಲಿ ಮಾಡಿಬಿಟ್ಟೆ.
ಅಲ್ವೇ? ಆ, ಅಲ್ಲ, ಅವ್ರು ಅವ್ರು ಕೇಳಿದ್ರೆ ಏನು ಹೇಳಿ ನಾನು?
ಅಯ್ಯೋ ಹೇಳ್ರಿ ಏನಾದರೂ ಒಂದು, ನಿಮ್ಮ ಈ ಉಂಟು ಅವರುಂಟು. ಹಾಯ್, ನನಗಂತೂ ನಿದ್ದೆ ಬರ್ತಾ ಇದೆಯಪ್ಪ, ನಾನು ಇಲ್ಲೇ ಮಲ್ಕೋತೀನಿ.
ರೀ ಗೌಡ್ರೆ, ಏನ್ರಿ ಇದು? ಏನ್ ಅವಮಾನ ಮಾಡ್ತಿದ್ದೀರಾ ನೀವು ನಮಗೆ ಅಂತ? ಇಂಥ ಇಂಥ ಅವಮಾನ ನಮಗೆ ಯಾರು ಮಾಡಿಲ್ಲ. ಆ ನಂದು ಬಿಡಿ, ನಮ್ಮ ಮೇಡಮ್ಗಾದ್ರೂ ಮರ್ಯಾದೆ ಇಲ್ವಾ? ಚಿಚಿ. ಅ- ಅ- ಅದು ಅ- ಅದು ಹಂಗಲ್ಲ, ಅದು ನನ್ನ ನನ್ನ ಹೆಂಡತಿ ಇಂಥ ಎಡಬಟ್ ಕೆಲಸ ಮಾಡಿಬಿಟ್ಲು. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಬೇಜಾರು ಮಾಡ್ಕೋಬೇಡಿ ಅಂತಂದ್ರೆ ಅಲ್ಲ, ಹೊಟ್ಟೆಗೆ ಏನು ಇಲ್ಲ ನಮಗೆ. ಈ ಸಂಪತ್ತಕ್ಕ ನೀವು ಈ ಮನೆ ಕರ್ಕೊ ಬಂದಿದ್ದು.
This is too much dirty fellow.
ನೋಡಿ, ನಿಮ್ಮ ಊಟನೂ ಬೇಡ, ನಿಮ್ಮ ಸವಾಸನೂ ಬೇಡ. ನಾವು ಈಗಿಂದ ಈಗಲೇ ಈ ಕ್ಷಣದಲ್ಲಿ ಇಲ್ಲಿಂದ ಹೋಗ್ತಾ ಇದೀವಿ. ನೀವು ಮಾಡಿರೋಂಥ ಉಪಚಾರ ನಮ್ಗೆ ಜಾಸ್ತಿನೇ ಆಯ್ತು. ಅಯ್ಯೋ, ಅ- ಹಂಗೆಲ್ಲ ಮಾತಾಡ್ಬೇಡಿ, ಬೇಜಾರು ಮಾಡ್ಕೋಬೇಡಿ. ಆಚೆ ಮಳೆ ಬೇರೆ ಬರ್ತಾ ಇದೆ, ಇಲ್ಲಾಂದ್ರೆ ಹೋಗಿ ಇನ್ನೊಂದು ಪಾರ್ಸಲ್ ತಂದು ಬಿಡ್ತಾ ಇದ್ದೆ. ಇಲ್ಲ ಇಲ್ಲ ಇಲ್ಲ, ನಾವು ಹೊರಡ್ತೀವಿ. ಇಲ್ಲಿ ನಾವು ಅನ್ಕೊಂಡಿದ್ದೆ ಒಂದು, ಇಲ್ಲಿ ಆಗಿದ್ದೆ ಒಂದು. ಬನ್ನಿ ಮೇಡಮ್, ಇಲ್ಲಿಂದ ಹೊರಡೋಣ.
ಅರೆ, ಹೊರಗಡೆ ತುಂಬಾ ಮಳೆ ಬರ್ತಾ ಇದೆ. ನಮ್ಮ ಯಜಮಾನು ತಂದಿರೋ ಬಾಳೆ ಎಲೆ ಅಲ್ಲೇ ಬಿದ್ದಿದ್ಯಲ್ಲ, ಅದನ್ನ ತಗೊಂಡು ಹೋಗಿ, ಇಲ್ಲಾಂದ್ರೆ ನೆಂದ್ ಹೋಗ್ತೀರಾ. ಏ, ಆ ಬಾಳೆ ಎಲೆನಾದ್ರೂ ಎತ್ಕೊಳ್ಳೋ, ಇಲ್ಲಾಂದ್ರೆ ಮಳೆಲಿ ನೆಂದ್ ಹೋಗ್ತೀವಿ.
ಹಾ ಹಾ ಸರಿ ಆಯ್ತು.
ಹಬ್ಬ, ಪೀಡೆಗಳಿಬ್ರು ತೊಲಗಿದ್ವು. ಈಗ ನಮ್ಮನೆ ಶುದ್ಧವಾಗಿದೆ ನೋಡ್ರಿ. ಇನ್ನು ಮೇಲಾದ್ರೂ ಒಳ್ಳೆ ಬುದ್ಧಿ ಕಲೀರಿ. ನಾನು ಹೀಗೆಲ್ಲ ಮಾತಾಡ್ತೀನಿ ಅಂತ ಬೇಜಾರು ಮಾಡ್ಕೊಳ್ಳೋದು, ಸಿಟ್ಟು ಮಾಡ್ಕೊಳ್ಳೋದು ಇದೆಲ್ಲ ಬಿಟ್ಬಿಡಿ. ಇಷ್ಟು ವರ್ಷ ನೀವು ಮಾಡಿರೋದೆಲ್ಲ ತಪ್ಪೆ. ಇದೇ ಮೇಲಾದ್ರೂ ಜವಾಬ್ದಾರಿ ತಗೊಂಡು ಇಬ್ರು ಮಕ್ಕಳಿದ್ದಾರೆ, ಅವ್ರ ಕಡೆ ಗಮನ ಕೊಡಿ. ಹೋಗಿ ಸಂಪಾದನೆ ಮಾಡ್ಕೊಬನ್ನಿ. ಸಂಪಾದನೆ ಮಾಡಿದ್ದನ್ನ ಹಾಳು ಮಾಡಬೇಡಿ. ಯಾರು ನಮಗಾಗಲ್ಲ ಕಷ್ಟದಲ್ಲಿ. ಯಾರ್ಯಾರನ್ನೋ ಕರೆದು ಉಪಚಾರ ಮಾಡೋದಕ್ಕಿಂತ ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ರಿ. ನೀವು ಸಾಯೋವರೆಗೂ ನಿಮ್ ಸೇವೆ ಮಾಡ್ಕೊಂಡಿರಲ್ವಾ ನಾನು? ನೀವೇನಾದ್ರೂ ಇದೇ ರೀತಿ ಮಾಡ್ತಾ ಇದ್ರೆ ಬೀದಿಲೋಗೋ ನಾಯಿ ಕೂಡ ನಿಮ್ಮನ್ನು ಮೂಸ್ ನೋಡೋದಿಲ್ಲ. ಕೊನೆಗೆ ಯಾವ ಸ್ಥಿತಿ ಬರ್ತೀರಾ ನೋಡಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ದಯವಿಟ್ಟು ಲೈಕ್, ಶೇರ್, ಕಮೆಂಟು ಮಾಡೋದನ್ನ ಮರಿಬೇಡಿ. ಇವತ್ತು ಕೂಡ ನಾನು ಎರಡು ವಿಡಿಯೋನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. ನಿನ್ನೆನೂ ಕೂಡ ಎರಡು ವಿಡಿಯೋನ ಹಾಕಿದ್ದೆ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರು, ಲೈಕ್ ಮಾಡೋದನ್ನ ಮರಿಬೇಡಿ. ಹೇಗಿದೆ ಇವತ್ತಿನ ವಿಡಿಯೋ ಅನ್ನೋದನ್ನ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಸಂಜೆ ಆದಷ್ಟು ಬೇಗ ಇನ್ನೊಂದು ವಿಡಿಯೋನ ಪ್ರಸಾರ ಮಾಡ್ತೀನಿ. ಈ ನಿಮ್ಮ ಲಕ್ಷ್ಮಿ ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಬಾಯ್.